ಈಗ ಎರಡು ಲಕ್ಷಕ್ಕೆ ನಾಲ್ಕು ಲಕ್ಷ ಬರುತ್ತೆ, ಐದು ಲಕ್ಷಕ್ಕೆ ಹತ್ತು ಲಕ್ಷ ಬರುತ್ತೆ.
ಹ್ಮ್.
ಬಟ್ ನಾವು ಏನು ಇನ್ವೆಸ್ಟ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ನಾವು ಇನ್ವೆಸ್ಟ್ ಮಾಡಿ ಏನು ಇನ್ವೆಸ್ಟ್ ಮಾಡ್ತೀವೋ ಅದ್ರ ತಕ್ಕ ನಾವು ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೆ ಖಂಡಿತ ಅಮೌಂಟ್ ನಮಗೆ ರಿಟರ್ನ್ ಆಗುತ್ತೆ ಸರ್. ಕರ್ನಾಟಕದಲ್ಲಿ ಒಂದು ನಾಲ್ಕರಿಂದ ಐದು ಜನ ಅಷ್ಟೇ ಈ ಥರ ಕೆಲಸ ಮಾಡೋದಿದ್ದಾರೆ. ಈ ಕೆಲಸ ಬಿಟ್ಬಿಡು ಅಂತ ಮನೆಯವರೇ ಇದು ಪ್ರೆಷರ್ ಆಗ್ತಾರೆ, ಕೆಲಸ ಬಿಟ್ಬಿಡು, ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡು.
ಈಗ ನಿಮ್ಗೆ ಮಾರ್ಕೆಟಿಂಗ್ ನ ನೋಡ್ಬೇಕಾದ್ರೆ ಮಣ್ಣಿನ ಪಾತ್ರೆಗಿನ ಈ ಬೇರೆ ಬೇರೆ ಲೋಹದ್ದು ಅಲ್ಯೂಮಿನಿಯಂ ಆಗಿರ್ಬೋದು, ಕಂಚ ಆಗಿರ್ಬೋದು, ಆ ಆ ತರದ್ದೆಲ್ಲ ಬಂದವೆ.
ಹಾಂ ಹಾಂ ಹ್ಞೂ ಹಾಂ
ಅದಕ್ಕೆ ಇದಕ್ಕೂ ನಿಮಗೆ ಈಗ ಏನು ನೀವು ಸವಾಲುಗಳು ಏನಿರುತ್ತೆ ಇದ್ರಲ್ಲಿ? ಈಗ ನೀವು ಅಲ್ಲಿ ಪಾತ್ರೆ ರೆಡಿ ಮಾಡ್ಕೊಂಡಿದ್ರಿ, ಹಿಂದೆ ಪಾತ್ರೆ ಇದೆ ಅಲ್ಲಿ, ಆ ಪಾತ್ರೆ ತಗೊಂಡ್ ಹೋಗ್ಬಿಟ್ರೆ ಒಡೆದು ಹೋಗ್ಬಿಡುತ್ತೆ ಅಂತ ಕೆಲವೊಂದಿಷ್ಟು ಮಂದಿ ಹೇಳ್ತಾರೆ.
ಹಾಂ ಹಾಂ ಹಾಂ
ಈ ತರದ್ ಏನೋ ಪ್ರಾಬ್ಲಮ್ಸ್ಗಳು ಇದಾವ, ಸವಾಲುಗಳು?
ಅಂದರೆ ಸರ್ ಅದು ಈ ಪಾತ್ರೆ ಈಗ ಮಾಮೂಲಿ ನೀವು ಮಣ್ಣಲ್ಲಿ ಗ್ಯಾಸ್ ಈಗ ಒಲೆ ಮೇಲೆ ಇಡ್ತೀವಿ ಅಂದರೆ ಯಾವ ಲೋಕಲ್ ಪಾತ್ರೆ ನಡೆಯುತ್ತೆ. ಆದರೆ ಗ್ಯಾಸ್ ಮೇಲೆ ಇಡಕ್ಕಾರೆ ಅದು ಕಂಫರ್ಟಬಲ್ ಆಗಿರೋ ಮಣ್ಣನ್ನು ಬಳಕೆ ಮಾಡಿ ನಾವು ರೆಡಿ ಮಾಡಿ ಕೊಟ್ಟಿರ್ತೀವಿ. ಅಂಥ ಮಣ್ಣಾದರೆ ಏನೂ ಆಗಲ್ಲ, ಬರಲ್ಲ.
ಹ್ಮ್.
ಅದಕ್ಕೆ ಹೇಳಿರ್ತೀವಿ ಹೆಂಗೆ ಯೂಸ್ ಮಾಡ್ಬೇಕು ಅಂತ ಅವ್ರಿಗೆ ಹೇಳಿರ್ತೀವಿ. ಒಂದಿನ ನೀರಲ್ಲಿ ಇಡಿ, ನೆನೆಸಿಡಿ ನೀರಲ್ಲಿ, ಆಮೇಲೆ ನೀರಲ್ಲಿ ನೆನೆಸಿಟ್ಟ ಮೇಲೆ ಒಂದು ಗಂಜಿನ ಏನೋ ಒಂದು ಸ್ವಲ್ಪ ಮಾಡಿಬಿಟ್ಟು ಒಂದು ಅಂಟಿರೋಂಥ ಗಂಜಿನ ಏನೋ ಒಂಚೂರು ಮಾಡಿಬಿಟ್ಟು ಆಮೇಲೆ ನೀವು ರೆಗ್ಯುಲರ್ ಹೆಂಗೆ ಯೂಸ್ ಮಾಡ್ತೀರೋ ಯೂಸ್ ಮಾಡಿ. ಅಂದರೆ ಈ ಒಂದು ನಾಲ್ಕು ದಿನ ಒಂದು ವಾರ ಯೂಸ್ ಮಾಡೋಕ್ಕಾರೆ ನಿಧಾನಗತಿಯಲ್ಲಿ ಗ್ಯಾಸ್ನ ಇಟ್ಟು ಯೂಸ್ ಮಾಡಿ. ಸಡನ್ಲಿ ಹೀಟ್ ಕೊಟ್ಟಾಗ ಏನಾಗುತ್ತಪ್ಪ ಅಂದ್ರೆ ಮಡಿಕೆ ಸಡನ್ಲಿ ಬ್ಲಾಸ್ಟ್ ಆಗೋ ಸಾಧ್ಯತೆ ಇರುತ್ತೆ. ಆಗಲ್ಲ, ಆದ್ರೆ ಸಾಧ್ಯತೆ ಇತ್ತು ಅಂದ್ರೆ ಬ್ಲಾಸ್ಟ್ ಆಗ್ಬಿಡುತ್ತೆ.
ಹ್ಮ್.
ನಿಧಾನವಾಗಿ ಇಡಬೇಕು ಸ್ವಲ್ಪ ದಿನ, ಮಣ್ಣು ಅಡ್ಜಸ್ಟ್ ಆಗ.
ಈಗ ನಿಮ್ ಪ್ರಕಾರ ಈಗ ನಾನೊಂದು ಸಾವಿರ ಪ್ರಣತಿ ರೆಡಿ ಮಾಡಿರ್ತೀನಿ, ಅದ್ರಲ್ಲಿ ನನಗೆ ಲಾಭ ಏನಿರುತ್ತೆ, ನಷ್ಟ ಏನಿರುತ್ತೆ, ನೀವೇನ್ ಲಾಭ ನಿರೀಕ್ಷೆ ಮಾಡ್ತೀರಣ್ಣ ಅದ್ರಲ್ಲಿ?
ಹಾಂ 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 ಸರ್ ಅಂದರೆ ಈಗ ಅದ್ರದ್ದು ಒಂದು ಹೇಳ್ತೀನಿ.
ಹಾ.
ಅಂದರೆ ಸರ್ ಮಳೆಗಾಲ ಗಿಳೆಗಾಲ ಎಲ್ಲ ಕರೆಕ್ಟಾಗಿ ಎಲ್ಲ ಇದಿತ್ತು ಅಂದರೆ ಜನಗಳು ನಾವು ಏನು ರೇಟ್ ಹೇಳ್ತೀವೋ ಆ ರೇಟಿಗೆ ತಗೊಂಡು ಹೋಗ್ತಾರೆ. ಮಳೆಗಾಲ ಸರಿಯಾಗಿಲ್ಲ, ರೈತರು ಜನ ಇಲ್ಲ, ಮಳೆ ಸರಿ ಇಲ್ಲ ಸರಿಯಾಗಿಲ್ಲ ಅಂದರೆ ಯಾವುದು ನಡೆಯಲ್ಲ ಸರ್, ರೈತರಿಂದಲೇ ಎಲ್ಲ. ಏನು ನಡೀಲಿಲ್ಲ ಅಂತ ಏನಾಗುತ್ತಪ್ಪ ಅಂದರೆ ಜನಗಳ ದುಡ್ಡು ಕಡಿಮೆ ಇರುತ್ತೆ, ಏನು ನಡೀತಿರಲ್ಲ. ಅವಾಗ ನಾವು ಹತ್ತು ರೂಪಾಯಿ ಹೇಳಿದರೆ ಏ ಅಪ್ಪ ಎಲ್ಲ ತೊಂದರೆ ಇದೆ, ದುಡ್ಡಿಲ್ಲ, ಐದು ರೂಪಾಯಿ ಕೊಡು ಅಂತ ಕೇಳ್ತಾರೆ. ಅವಾಗ ಹಂಗೆ ಏನಾಗುತ್ತಪ್ಪ, ನಮಗೆ ಲಾಸ್ ಆದ್ರೂ ಚಿಂತೆ ಇಲ್ಲ, ಒಟ್ಟು ನಾವು ಮೂವ್ ಆಗಲೇಬೇಕು, ನಮ್ಮದು ನಡೀಲೇಬೇಕು. ಕಷ್ಟ ಇರುತ್ತೆ, ಎಲ್ಲರಿಗೂ ಕಷ್ಟ ಇರುತ್ತೆ, ಅವ್ರಿಗೂ ಕಷ್ಟ ಇರುತ್ತೆ, ನಮಗೂ ಕಷ್ಟ ಇರುತ್ತೆ. ನಾವು ಒಂಚೂರು ರೇಟ್ ಕಡಿಮೆ ಮಾಡಿ ಕೊಡ್ತೀವಿ. ಅದು ಎಲ್ಲ ಕರೆಕ್ಟ್ ಆದಾಗ ನಾವು ರೇಟ್ ಕಡಿಮೆ ಕೊಡೋಕೆ ಬರಲ್ಲ, ಅವರು ಪಾಪ ಕಡಿಮೆ ಕೇಳಲ್ಲ, ಅವರು ಅವ್ರ ಪಾಪ ಹೇಳಿದ ರೇಟಿಗೆ ಹೋಗ್ತಾರೆ, ಯಾರೂ ಇದು ಮಾಡಲ್ಲ, ಎಲ್ಲರೂ ಇದು ಮಾಡ್ತಾರೆ.
ಈ ಕುಂಬಾರಿಕೆ ವೃತ್ತಿಯಿಂದ ನೀವೇನ್ ಲಾಭ ತಗೊಂಡಿದ್ರಣ್ಣ? ಓವರ್ ಒಂದ್ ವರ್ಷಕ್ಕೆ ಏನ್ ಲಾಭ ತಗೊಂಡಿದ್ರ?
ಸರ್ ಲಾಭ ತಗೊಂಡಿದ್ದೀರಿ ಅಂತಂದ್ರೆ ಅಂತಂದ್ರೆ ಒಟ್ಟು ಒಂದು ನಮಗೆ ನಾವು ಮನುಷ್ಯನಿಗೆ ಏನು ಜೀವನ ನಡೆಯೋಕ್ಕೆ, ಏನು ಫ್ಯಾಮಿಲಿಗೆ ಏನು ನಡೆಯಕ್ಕೆ ಬೇಕೋ ಅಷ್ಟು ಜೀವನ ನಡೀತಾ ಇದೆ.
ಅಲ್ಲ ಅಣ್ಣ, ಈಗ ಒಂದ್ ಲಕ್ಷ ಹಾಕಿದ್ರಿ ಅಂತ ಹೇಳ್ತೀರಾ,
ಹಾಂ ಸರ್, ಈಗ ಒಂದು ಒಂದು ಈಗ ಒಂದು ಲಕ್ಷ ಹಾಕಿದರೆ ಇನ್ನೊಂದು ಲಕ್ಷ ಲಾಭ ಬರುತ್ತೆ.
ಅಂದ್ರೆ ಒಂದಕ್ಕೆ ಒಂದು ಲಕ್ಷ ಲಾಭ ಆಗುತ್ತೆ.
ಹಾಂ, ಒಂದಕ್ಕೆ ಒಂದಕ್ಕೆ ಒಂದು ಲಕ್ಷ ಕೊಡುತ್ತೆ ಲಾಭ.
ಹಾ ಹಾ.
ಈಗ ಎರಡು ಲಕ್ಷಕ್ಕೆ ನಾಲ್ಕು ಲಕ್ಷ ಬರುತ್ತೆ, ಐದು ಲಕ್ಷಕ್ಕೆ ಹತ್ತು ಲಕ್ಷ ಬರುತ್ತೆ.
ಹ್ಮ್.
ಬಟ್ ನಾವು ಏನು ಇನ್ವೆಸ್ಟ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ವೆಸ್ಟ್ ಮಾಡಿದ್ರೆ ನಾವು ಅದೇ ಥರ ಕೆಲಸ ಮಾಡಬೇಕಾಗುತ್ತೆ. ನಾವು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಅಮೌಂಟು ನಮಗೆ ಬರಲ್ಲ. ಒಟ್ಟು ನಾವು ಇನ್ವೆಸ್ಟ್ ಮಾಡಿ ಏನು ಇನ್ವೆಸ್ಟ್ ಮಾಡ್ತೀವೋ ಅದ್ರ ತಕ್ಕ ನಾವು ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೆ ಖಂಡಿತ ಅಮೌಂಟ್ ನಮಗೆ ರಿಟರ್ನ್ ಆಗುತ್ತೆ.
ಹ್ಮ್ ಹ್ಮ್.
ಅದಕ್ಕೆ ತಕ್ಕನಾಗ ನಾವು ಕೆಲಸ ಮಾಡ್ಲೇಬೇಕು.
ಕೆಲಸ ಮಾಡ್ಲೇಬೇಕು ಸರ್, ಮಾಡ್ಲಿಲ್ಲ ಅಂದ್ರೆ ಆಗಲ್ಲ. ಯಾಕೆ ನಮ್ಮ ಸ್ವಂತ ವೃತ್ತಿ ಇದು.
ಹ್ಮ್ ಹ್ಮ್
ಯಾಕೆ ನಾವು ಈಗ ಫ್ಯಾಕ್ಟ್ರಿಗಳಲ್ಲಿ ಕಂಪ್ನಿಗಳಲ್ಲಿ ಹೋದ್ರೆ ಅದು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅಷ್ಟೇ ಪೇಮೆಂಟ್ ಮಾಡೋದು, ಎಲ್ಲೂ ಕುಂಡ್ರಸಲ್ಲ, ಎಲ್ಲೂ ಇದು ಮಾಡೋಲ್ಲ.
ಹೌದೌದು.
ಅದೇ ರೀತಿ ನಾವು ಕೆಲಸ ಮಾಡೋಕ್ಕಾಗತ್ತೆ ಕರೆಕ್ಟಾಗಿ.
ಹ್ಮ್ ಈಗ ಅಕಸ್ಮಾತ್ ಯಾರಾದ್ರೂ ಈ ವಿಡಿಯೋ ನೋಡಿ ನಾನು ಕುಂಬಾರಿಕೆ ಸ್ಟಾರ್ಟ್ ಮಾಡ್ಬೇಕು ಅಂತಂದ್ರೆ ಅವ್ರು ಯಾವ ತರದ ಮಟೀರಿಯಲ್ಸ್ಗಳನ್ನ ನಾ ತಗೋಬೇಕು, ಯಾವ ತರದ ಡಿಸೈನ್ಗಳು ಮಾಡಿದ್ರೆ ಅವ್ರಿಗೆ ಮಾರ್ಕೆಟಿಂಗ್ ಇರ್ತವೆ?
ಹ್ಞೂ ಹಾಂ ಸರ್, ಹಂಗೆ ಅವರಿಗೆ ನಾನು ನಾನು ಹೇಳೋದೇನಪ್ಪ ಅಂದ್ರೆ, ಈಗ ನಾವು ಮಾಡ್ತಿರ್ತೀವಿ, ನಮಗೆ ಈ ಕೆಲಸದಲ್ಲಿ ನಮಗೆ ಒಂಚೂರು ತರಬೇತಿ ಇರೋದ್ರಿಂದ ನಮ್ಮನ್ನು ಅವರು ವಿಸಿಟ್ ಮಾಡಿ ನಮ್ಗೆ ಕೇಳಿದ್ರೆ ನಾವೆಲ್ಲ ಹೇಳ್ತೀವಿ, ಯಾವ ರೀತಿ ಮಣ್ಣು, ನೀವು ಏನು ಕೆಲಸ ಮಾಡ್ತೀರಿ, ಏನಕ್ಕೆ ಅಂತ ಎಲ್ಲ ಹೇಳ್ತೀವಿ.
ಹ್ಮ್.
ಅವರು ಇಲ್ಲ ನೇರವಾಗಿ ಬಂದು ನಾವು ನೋಡ್ಬೇಕು ಮಾಡ್ಬೇಕು ಅಂದ್ರೆ ಬಂದ್ಬಿಟ್ಟು ಒಂದ್ ಎರಡು ದಿನ ನಮ್ಮ ಹತ್ರ ನಮ್ಮ ಜೊತೆಯಲ್ಲಿ ಇದ್ಬಿಟ್ಟು ನೋಡ್ಕೊಂಡು ಇದು ಮಾಡಿ ಅವರು ಬೇಕಿದ್ರೆ ಮಾಡ್ಬೋದು, ಅವ್ರಿಗೂ ಬೇಕಿದ್ರೆ ನಾವು ಕೆಲಸ ಕೊಡೋಷ್ಟು ಮಟ್ಟಕ್ಕೆ ಇದೀವಿ. ನಾವು ಟ್ರೈನಿಂಗ್ ಒಂದು ವಾರ ಹದಿನೈದು ದಿವಸ ಟ್ರೈನಿಂಗ್ ತೊಗೊಂಡು ತಗೊಂಡ್ಬಿಟ್ಟು ನೋಡ್ಕೊಂಡು ಅವ್ರಿಗೆ ಇಷ್ಟ ಆಯಿತು ಅಂದ್ರೆ ಅವ್ರ ಮನೇಲಿ ಕೆಲವೊಂದೆಲ್ಲ ನಾವು ದೀಪಗಳು ಹೇಳ್ತೀವಿ, ಯಾವ ಥರ ಮಾಡೋದು ಏನಂತ ಹೇಳ್ತೀವಿ, ಈ ಥರದ್ದು ಮಿಷಿನ್ ತಗೊಳ್ಳಿ, ಈ ಥರದ್ದು ಹಿಂಗೆಲ್ಲ ಮಾಡಿ ಹಂಗೆ ಹಿಂಗೆ ಅಂತ ಹೇಳ್ತೀವಿ.
ಟ್ರೈನಿಂಗ್ ಕೊಡ್ತೀರಣ್ಣ?
ಆ ರೀತಿ ಮಾಡ್ಕೊಂಡು ನಾವು ಶುರು ಮಾಡ್ಬೋದು ಸರ್, ಮಾಡೋಕ್ಕೇನು ತೊಂದರೆ ಇಲ್ಲ ಸರ್, ಯಾರು ಬೇಕಿದ್ರು ಮಾಡ್ಬೋದು.
ಹ್ಮ್ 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 ಹ್ಮ್
ಅಂದ್ರೆ ನಾನು ಸ್ವಂತ ಉದ್ಯೋಗ ಮಾಡ್ತೀನಿ ಅಂತ ಅವ್ರಿಗೆ ಆಸಕ್ತಿ ಇರಬೇಕು.
ಹ್ಮ್ ಹ್ಮ್
ಸ್ವಂತ ಉದ್ಯೋಗ ಮಾಡ ಮಾಡ್ತೀನಿ ಅಂತ ಆಸಕ್ತಿ ಇದ್ರೆ ಮಾತ್ರ ಮಾಡಕ್ ಸಾಧ್ಯ. ಸುಮ್ಮನೆ ಏನೋ ಮಾಡ್ತೀನಿ ಎರಡು ದಿವಸ ಅಂದ್ರೆ ಆಗಲ್ಲ. ಕರೆಕ್ಟಾಗಿ ಒಂದು ಸ್ವಂತ ಉದ್ಯೋಗ ಮಾಡ್ತೀನಿ ಅಂತ ಇಷ್ಟ ಅವ್ರಿಗೆ ಫಸ್ಟ್ ಮನಸ್ಸಿನಲ್ಲಿ ಆಸಕ್ತಿ ಬರಬೇಕಿಲ್ಲ, ಇದೇ ಕೆಲಸ ನಾನು ಮಾಡ್ಬೇಕು. ನಾನು ಇವತ್ತಿಗೆ ಈ ಕೆಲಸದಲ್ಲಿ ತುಂಬಾ ಕಷ್ಟಗಳು ಬಂದಿದೆ, ತುಂಬಾ ನೋವುಗಳು ಬಂದಿದೆ, ತುಂಬಾ ಇದಾಗಿದೆ. ಆದ್ರೂ ಕೂಡ ಇದು ಆಸಕ್ತಿ ಇರೋದ್ರಿಂದ ಈ ಕೆಲಸದಲ್ಲಿ ಇದೀನಿ. ಆಸಕ್ತಿ ಕಡಿಮೆ ಆಗ್ಬಿಟ್ಟಿದ್ರೆ, ಕೆಲವು ಕೊರೋನಾ ಬಂತು, ಆ ಟೈಮಲ್ಲೆಲ್ಲ ಒಂದು ವರ್ಷ ಒಂದೂವರೆ ವರ್ಷ ಎರಡು ವರ್ಷ ಮಾರ್ಕೆಟೇ ಇರಲಿಲ್ಲ.
ಹ್ಮ್
ಆ ವರ್ಷ ಎಲ್ಲ ತುಂಬಾ ಕಷ್ಟ ಆಯಿತು. ತುಂಬಾ ಕಷ್ಟ ಆದಾಗೆಲ್ಲ ತಾಲೂಕ್ ಪಂಚಾಯತಿಯಿಂದ ಅದರಿಂದ ಸ್ವಲ್ಪ ಲೋನ್ಗಳು ಅಂತ ಇಂಥವೆಲ್ಲ ತಾಲೂಕ್ ಪಂಚಾಯತಿಯಿಂದ ನೆರವು ಕೊಟ್ಟಿದ್ದಾರೆ. ತಾಲೂಕ್ ಪಂಚಾಯತಿಯಿಂದ ಅವಾಗೆಲ್ಲ ಸ್ವಲ್ಪ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ನೆರವಿಂದ ಸ್ವಲ್ಪ ನಮಗೆ ಅಮೌಂಟ್ಗಳೆಲ್ಲ ಸ್ವಲ್ಪ ಕೊಟ್ಟರು, ಸಾಲದ ರೂಪದಲ್ಲಿ ಕೊಟ್ಟರು.
ಹ್ಮ್ ಹ್ಮ್
ಅದೆಲ್ಲ ತಗೊಂಡು ಮತ್ತೆ ಆ ಟೈಮಲ್ಲಿ ನಾವು ಒಂಚೂರು ನಮಗೆ ಊಟದ ವ್ಯವಸ್ಥೆ ಅದಕ್ಕೆ ಇದಕ್ಕೆ ಎಲ್ಲ ಆಯಿತು, ಜೀವನಕ್ಕೆ ಆ ಟೈಮಲ್ಲಿ ನಡೀತು.
ಹ್ಮ್
ಮತ್ತೆ ಐಟಮ್ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡ್ವಿ. ಮತ್ತೆ ಕೊರೋನಾ ಬಂದಮೇಲೆ, ಕೊರೋನಾ ಮುಗಿದಾದ್ಮೇಲೆ ಮತ್ತೆ ಐಟಮ್ನ ಮತ್ತೆ ಸೇಲ್ ಮಾಡಿ ಮತ್ತೆಲ್ಲ ಸಾಲಗಳೆಲ್ಲ ಏನೇನು ಮಾಡ್ಕೊಂಡಿದ್ವಿ ಎಲ್ಲ ತೀರ್ಸ್ಬಿಟ್ಟು ಮತ್ತೆ ಹೊಸ ಜೀವನಕ್ಕೆ ಮತ್ತೆ ಬಂದ್ವಿ. ಮತ್ತೆ ಮತ್ತೆ ಮತ್ತೆ
ಅಂದ್ರೆ ಒಂದು ಜೀವನ ನಡ್ಸಕ್ಕೆ ಈ ಕುಂಬಾರಿಕೆ ವೃತ್ತಿ ಚೆನ್ನಾಗೈತಣ್ಣ.
ಚೆನ್ನಾಗಿ ಎಷ್ಟೇ ಕಷ್ಟ ಬಂದರೂ ಕೂಡ ನಿಮಗೆ ಮೂರೊತ್ತು ಊಟ ಕಣ್ತುಂಬ ನಿದ್ದೆಗೆ ತೊಂದರೆ ಇಲ್ಲ ಈ ಕೆಲಸ.
ಹ್ಮ್ ಹ್ಮ್ ಈಗ ಇನ್ನೊಂದು ನಾನು ವೈಯಕ್ತಿಕವಾಗಿ ಕೇಳ್ಬೇಕು ಅಂದ್ರಣ, ಈಗ ಸದ್ಯಕ್ಕೆ ಕುಂಬಾರಿಕೆ ವೃತ್ತಿ ಅನ್ನೋದು ನಶಿಸಿ ಹೋಗೈತೆ, ಹೋಗ್ತಾ ಐತೆ.
ಹಾಂ ಹಾಂ ಹೋಗ್ತಾ ಇದೆ ಸರ್.
ಇದನ್ನ ನಾನು ಉಳಿಸ್ಕೋಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕಣ್ಣ? ನಾವುಗಳು ಏನ್ ಮಾಡ್ಬೇಕು?
ನಾವುಗಳು ಏನು ಮಾಡ್ಬೇಕು ಅಂದ್ರೆ ಸರ್, ಈಗ ಜನಗಳಿಗೆ ಏನಾಗಿದೆಯಪ್ಪ ಅಂದ್ರೆ ಎಲ್ಲ ಇಂಜಿನಿಯರ್, ಡಾಕ್ಟ್ರು, ಗೌರ್ಮೆಂಟ್ ಅಫಿಷಿಯಲ್ಲು ಎಲ್ಲ ಅದಕ್ಕೂ ಈಗ ಏನಾಗಿದೆ ಅಂದ್ರೆ, ಈಗ ಒಂದು ಉದಾಹರಣೆ ಸರ್, ಯಾರಿಗಾರು ಕೈಯಾಗ ಒಂಚೂರು ಮಣ್ಣು ಹತ್ತುತ್ತು ಅಂದ್ರೆ ಕೈ ಒರ್ಸ್ಕೊಂಬಿಡ್ತಾರೆ ಸಡನ್. ಹಂಗಾಗಿ ಅಂದ್ರೆ ಮಣ್ಣು ಅಂತಂದ್ರೆ ಜನಗಳಿಗೆ ಏನೋ ಒಂಥರ ಇದಾಗ್ಬಿಟ್ಟಿದೆ, ಒಂಥರ ಡಿಗ್ರಿ, ಏ ಇದಕ್ಕೆ ಬೆಲೆ ಇಲ್ಲ, ಇದಕ್ಕೆ ಅದಿಲ್ಲ ಇದಿಲ್ಲ, ಜನಗಳೇ ಒಂದು ಮನಸ್ಥಿತಿ ಇದು ಮಾಡ್ಕೊಂಡ್ಬಿಟ್ಟಿದೆ. ಇದಕ್ಕೆ ಅದರದೇ ಆದ ಬೆಲೆ ಇದೆ, ಅದರದೇ ಆದ ಗೌರವ ಇದೆ, ಎಲ್ಲದೂ ಇದೆ ಇದಕ್ಕೆ. ಜನಗಳು ಆ ಥರ ಮನಸ್ಥಿತಿ ಮಾಡ್ಕೊ, ಯಾಕೆಂದ್ರೆ ಎಲ್ಲ ಎಜುಕೇಶನ್ ಆಗ್ತಾ ಇದೆ, ಎಲ್ಲ ಇದಾಗ್ತಾ ಇದೆ. ಹಿಂಗಾಗಿ ಕೆಲಸಕ್ಕೆ ಕೆಲವರು ಆ ಥರ ಇದಂತಾರೆ, ಕೆಲವರು ಆಸಕ್ತಿ ಇದ್ದಂತ ಎಲ್ಲ ಕೇಳ್ತಾರೆ, ಇದು ಮಾಡ್ತಾರೆ, ತುಂಬಾ ಇದು ಮಾಡಿ ಹೋಯ್ತಾರೆ. ಇವತ್ತು ನಮ್ಮ ಸರ್ ತಾಲೂಕ್ ಪಂಚಾಯತಿಯಿಂದ ಬಂದ್ಬಿಟ್ಟು ಅವ್ರೆಲ್ಲ ಐಟಮ್ ಇದು ಸರ್ ಏನು ಸರ್ ಅರ್ಜೆಂಟ್ ಐಟಮ್ ಹಾಗೆ ಇಲ್ಲ, ಜಿಲ್ಲಾ ಪಂಚಾಯತಿನಲ್ಲಿ ಸಿ ಒ ಸಾರು ಅವರು ಇವರು, ಪ್ರಭಾ ಮೇಡಮ್ ಅವರು ಇವರು ಬರ್ತಾ ಇದ್ದಾರೆ, ಅಲ್ಲಿ ನಾವು ಇದು ದೀಪಾವಳಿ ಹಬ್ಬಕ್ಕೆ ಅಲ್ಲಿ ಈ ಐಟಮ್ ಇದೆಲ್ಲ ಒಂಚೂರು ಫೋಟೋ ಶೂಟ್ ಮಾಡಿಬಿಟ್ಟು ನಮಗೆ ನಮಗೆ ದಾವಣಗೆರೆ ಡಿಸ್ಟಿಕ್ಕಲ್ಲಿ ಬಿ ಎಸ್ ಎಸ್ ಚನ್ನಬಸಪ್ಪ ಇದರಲ್ಲಿ ಐಟಮ್ನ ದೀಪ ಸಂಜೀವಿನಿ ಪ್ರೋಗ್ರಾಮಿಗೆ ಇಲ್ಲಿ ಎಲ್ಲ ಫೋಟೋ ಶೂಟ್ ಮಾಡ್ಬಿಟ್ಟು ಎಲ್ಲ ಇದು ಮಾಡ್ಬೇಕು ಅಂತಂದೆಲ್ಲ ತಗೊಂಡೋದ್ರು ಬಂದು ನಮ್ಮ ತಾಲೂಕ್ ಪಂಚಾಯತಿ ನಮ್ಮ ಸಿದ್ದರಾಮ್ ಸರ್ ಅಂತ ಇದ್ದಾರೆ, ಅವ್ರು ಬಂದು ನಮ್ಮ ಹತ್ರ ಐಟಮ್ ಎಲ್ಲ ತಗೊಂಡು ಹೋದ್ರು. ಅಂದರೆ ಪ್ರತಿ ವರ್ಷನೂ ಜಿಲ್ಲಾ ಪಂಚಾಯತಿಯಿಂದ ಪ್ರಭಾ ಮೇಡಮ್ ಅವರು ದೀಪ ಸಂಜೀವಿನಿ ಪ್ರೋಗ್ರಾಮನ್ನ, ಅಂದರೆ ಇದು ಸರ್ಕಾರಿ ಕಾರ್ಯಕ್ರಮನೇ, ದೀಪ ಸಂಜೀವಿನಿ ಪ್ರೋಗ್ರಾಮ್ ಉದ್ಘಾಟನೆ ಮಾಡ್ತಾರೆ. ಆ ಆ ಪ್ರೋಗ್ರಾಮಿಗೆ ನಮ್ಮ ಐಟಮೇ ಹೋಗೋದು, ನಾನೇ ಮಾಡ್ತಾ ಇರೋದು, ನಮ್ಮ ಐಟಮೇ ಹೋಗೋದು, ಅಷ್ಟೇ ಮಾಡ್ತಾ ಇರೋದು.
ನಿಮ್ಮ ಐಟಮೇ ಹೋಗ್ತಾ ಇರೋದು. ಹಾ ಹಾ. ಈಗ ಆಯ್ತಣ್ಣ, ಇಷ್ಟೆಲ್ಲ ಈಗ ಇಲ್ಲೇನು ಇದಾವಲ್ಲ, ಇಷ್ಟೆಲ್ಲ ಮಾಡಿದ್ರಣ್ಣ, ಇಷ್ಟೆಲ್ಲ ಇದು ಮಾಡಿದ್ರೆ ಇದ್ರಲ್ಲಿ ನಿಮಗೆ ವಿಶೇಷವಾಗಿ ನಿಮಗೆ ಇಂಟ್ರೆಸ್ಟ್ ಕೊಟ್ಟು ಮಾಡೋ ಆ, ಕಲಾಕೃತಿ ಯಾವ್ದಣ್ಣ ಇದ್ರಾಗ?
ಹಾಂ ಹಾಂ ಹ್ಞೂ ಸರ್ ಅಂದರೆ ಎಲ್ಲದೂ ಇಷ್ಟ ಇದೆ.
ಹಾ.
ಅಂದರೆ ಏನಪ್ಪ ಇನ್ನೊಂದು ಏನಾಗುತ್ತೆ ಅಪ್ಪ ಅಂದರೆ ನಮಗೆ ಯಾವುದು ಸಡನ್ಲಿ ಒಂಚೂರು ದುಡ್ಡು ತಂದು ಕೊಡ್ತಾ ಅದ್ರ ಬಗ್ಗೆ ಆಸಕ್ತಿ ಬಂದ್ಬಿಡುತ್ತೆ
ಹ್ಮ್ ಹ್ಮ್ ಹ್ಮ್. ಈ ನಿಮ್ ಪ್ರಕಾರ ಯಾವ್ದಣ್ಣ ದುಡ್ಡು ಕೊಡೋದು ಇದ್ರಾಗ?
ಸರ್. ದುಡ್ಡು ತಂದು ಕೊಡೋದು ಒಂದೇ ಮಾತಲ್ಲಿ ಹೇಳ್ಬಿಡ್ತೀನಿ ಸರ್.
ಹಾ.
ಈಗ ಇದಿದೆಯಲ್ಲ ಸರ್ ಗಣೇಶ ದೀಪ, ವರ್ಷಿಡೀ ಮಾರ್ಕೆಟ್ ಇದೆ ಸರ್.
ಹಾ.
ಇದು ವರ್ಷ ಮಾರ್ಕೆಟು.
ವರ್ಷ ಇಡೀ ಮಾರ್ಕೆಟಿಂಗ್. ಹ್ಮ್ ಹ್ಮ್
ಇದೊಂಥರ ಮೆಣಸಿನ್ಕಾಯಿ ಬೋಂಡ ಇದ್ದಂಗೆ ಸರ್. ನೀವು ರೆಡಿ ಮಾಡಿ ಇಟ್ಟರೆ ಮೆಣಸಿನ್ಕಾಯಿ ಬೋಂಡ ಸೇಲ್ ಆದಂಗೆ ಸೇಲ್ ಆಗುತ್ತೆ.
ಹ್ಮ್.
ಮೆಣಸಿನ್ಕಾಯಿ ಬೋಂಡ ಅಲ್ಲಿ ಯಾವ ಸೇಲ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಅಂದ್ರೆ ಅದಕ್ಕಿಂತ ಹೆಚ್ಚಾಗಿ ಸೇಲ್ ಆಗುತ್ತೆ
ಏನ್ ಕಾಸ್ಟ್ ಇರುತ್ತೆ ಅಣ್ಣ ಇದು?
ಸರ್. ಇದು ಕಾಸ್ಟ್ ಇದು ನಿಮಗಿದು ನಾವು ನಾವಿದು ಹೋಲ್ಸೇಲಾಗೆ ಕೊಡೋದಾದ್ರೆ ಅವರಿಗೆ ಅರವತ್ತು ರೂಪಾಯಿ ಹೋಲ್ಸೇಲ್ ರೇಟ್ ಕೊಡ್ತೀವಿ, ಅರವತ್ತು ಹೋಲ್ಸೇಲ್ ಕೊಡ್ತೀವಿ.
ಜೋಡಿ ಅಣ್ಣ?
ಇದು ಮಾಮೂಲಿದಿಂದ ಅರವತ್ತು ರೂಪಾಯಿ ಹೋಲ್ಸೇಲ್ ರೇಟು.
ಜೋಡಿ ಒಂದ್ ಪೀಸಿಗೆ ಅಣ್ಣ?
ಅಲ್ಲಿ ಜೋಡಿ ಇಲ್ಲ, ಒಂದು ಪೀಸಿಗೆ ಒಂದು ಪೀಸಿಗೆ ಅರವತ್ತು ರೂಪಾಯಿ ಕೊಡ್ತೀವಿ.
ಹ್ಮ್ ಹ್ಮ್.
ಒಂಚೂರು ಹಬ್ಬದ ಟೈಮ್ ಬಂತು ಎಪ್ಪತ್ತು ಎಂಬತ್ತು ರೂಪಾಯಿ ಕೊಡ್ತೀವಿ, ಎಂಬತ್ತು ಕೊಡ್ತೀವಿ.
ಎಪ್ಪತ್ತು ಎಂಬತ್ತು. ಹಾ ಹಾ.
ಮತ್ತು ಬೇರೆ ದಿನ ಮಾಮೂಲಿ ದಿನಗಳಲ್ಲೆಲ್ಲ ಅವರಿಗೆಲ್ಲ ಕಡಿಮೆ ರೇಟಲ್ಲೇ ಕೊಡ್ತೀವಿ. ಯಾಕೆ ಈ ಟೈಮಲ್ಲಿ ಎಪ್ಪತ್ತು ಎಂಬತ್ತು ರೇಟ್ ಆಗುತ್ತೆ ಅಂತಂದರೆ ಕಷ್ಟ ಇರುತ್ತೆ, ಮಳೆಗಾಲ ಬೇರೆ ಆಗಿರುತ್ತೆ, ಮಳೆ ಮಳೆಗಾಲ ಬೇರೆ ಇರುತ್ತೆ, ಹಂಗೆ ತೊಂದರೆಗಳು ಇರುತ್ತೆ, ಸಮಸ್ಯೆಗಳು ಇರುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಒಂಚೂರು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗುತ್ತೆ ಕಾಸ್ಟ್ ಅಷ್ಟೇ.
ಹ್ಮ್.
ಅನ್ ಸೀಸನ್ ಟೈಮಲ್ಲಿ ತಗೊಂಡ್ರೆ ರೇಟ್ ಕಡಿಮೆನೇ ಹಾಕ್ಕೊಡ್ತೀವಿ ಅವರಿಗೆ.
ಹ್ಮ್.
ಅಂದರೆ ಯಾರು ಆ ಟೈಮಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ, ಹಂಗಾಗಿ ಈ ಟೈಮಲ್ಲಿ ತಗೊಂಡ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ ಸರ್.
ಹೌದೌದು. ಹ್ಮ್ ಹ್ಮ್.
ಹಂಗೆ ಕಾಸ್ಟ್ ಜಾಸ್ತಿ ಇರುತ್ತೆ ಅಷ್ಟೇ, ಇನ್ನೇನು ಇದರಲ್ಲಿ ಏನಿರಲ್ಲ.
ಈಗ ನಾನು ವೃತ್ತಿ ಆಯ್ಕೆ ಮಾಡ್ಕೊಂಡ್ಬಿಟ್ಟಿದ್ದೀನಿ, kumbarike ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀನಿ.
ಹಾಂ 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 ಹಾಂ
ಈಗ ನಾನು ಇದ್ರಾಗ ಗುಣಮಟ್ಟ ಕಾಪಾಡ್ಕೋಬೇಕು, ಒಂದು ಒಳ್ಳೆ ಪ್ರಾಡಕ್ಟ್ ಕೊಡ್ಬೇಕು, ನಾನು ಏನೆಲ್ಲ ಇದನ್ನ ಇದ್ರಾಗ ಅಳವಡಿಸ್ಕೊಳ್ಬೇಕು?
ಹಾಂ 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 ಸರ್ ಫಸ್ಟ್ ಶಿಸ್ತು ಈ ಕೆಲಸಕ್ಕೆ, ಫಸ್ಟ್ ಶಿಸ್ತಾಗಿರ್ಬೇಕು ಈ ಕೆಲಸಕ್ಕೆ.
ಹ್ಮ್.
ಶ್ರದ್ಧಾ ಭಕ್ತಿಯಿಂದ ಇದ್ರೆ ಸರ್ ಈ ಕೆಲಸ, ನೀವು ಅಷ್ಟು ಇದ್ಬಿಟ್ರೆ ಶಿಸ್ತು ಶ್ರದ್ಧಾ ಭಕ್ತಿ ಇದ್ಬಿಟ್ರೆ ಈ ಕೆಲಸನ ಕರ್ಕೊಂಡು ಹೋಗು ಸರ್. ನೀವು ಯಾವ ಮಟ್ಟಕ್ಕೆ ಬೇಕಾದ್ರೆ ಕರ್ಕೊಂಡು ಹೋಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ಸರ್ ಈಗ ಈ ಥರ ಕ್ವಾಲಿಟಿ ಇರೋದಕ್ಕೇನೆ ತಾಲೂಕ್ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಪ್ರಭಾ ಮೇಡಮ್ ಅವರು ಇವರು ಎಲ್ಲ ಈ ಥರ ಐಟಮ್ಗಳೆಲ್ಲ ತರಿಸ್ಕೊಂಡು ಅಲ್ಲಿ ಒಂದು ಫೋಟೋ ಶೂಟ್ ಮಾಡ್ತಿ ಈ ಥರ ಎಲ್ಲ ದೀಪ ಸಂಜೀವಿನಿ ಪ್ರೋಗ್ರಾಮ್ ಈ ಥರ ಎಲ್ಲ ನಡೀತಾ ಇದಾವೆ ಅಂದರೆ ಈ ಥರ ಕ್ವಾಲಿಟಿ ಐಟಮ್ ಸಿಗ್ತಿರೋದ್ರಿಂದಲೇ ಅವ್ರು ಈ ಥರ ಪ್ರೋಗ್ರಾಮ್ಗಳು ಈ ಥರ ಸರ್ಕಾರಿ ಇದಕ್ಕೆ ಈ ಥರನ ಇದು ಮಾಡ್ಕೊಂಡಿದ್ದಾರೆ. ಈ ಥರ ದೀಪಗಳಿಂದ ತೋರಿಸ್ಬೇಕು ನಮ್ಮ ಡಿಸ್ಟಿಕ್ಕಲ್ಲಿ ವಿಶೇಷವಾಗಿ ಈ ಥರ ದೀಪಗಳು ರೆಡಿ ಮಾಡೋಂಥವ್ರು ಇದ್ದಾರೆ ಅಂತ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಥರ ಎಲ್ಲ ನಡೀತಾ ಇದೆ. ಅದೇ ನಾವು ಈ ಕ್ವಾಲಿಟಿ ಐಟಮ್ ಕೊಡಲಿಲ್ಲ ಅಂತ ಏನಾಗುತ್ತೆ ಅಂದರೆ ಸರ್, ಅವಾಗ ಯಾರು ಇದನ್ನ ಇದು ಮಾಡೋದಿಲ್ಲ.
ಹ್ಮ್ ಹ್ಮ್.
ಯಾರು ಇದು ಮಾಡಲ್ಲ. ಒಂದು ದೀಪ ಡಿಸ್ಟಿಕಲ್ಲಿ ಒಂದು ದೀಪ ಸಂಜೆ ಪ್ರೋಗ್ರಾಮ್ ನಡೀತೆ, ಅದಕ್ಕೆ ಈ ಥರ ಐಟಮ್ ಹೋಗುತ್ತೆ ಅಂದರೆ ಜನ ಸ್ವಲ್ಪ ಯೋಚನೆ ಮಾಡ್ಬೇಕು, ಇದು ಕ್ವಾಲಿಟಿ ಐಟಮ್ ಇಲ್ಲ ಕ್ವಾಲಿಟಿ ಅಲ್ಲ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕು. ಸುಮ್ಮ ಸುಮ್ಮನೆ ನಡೆಯೋದಿಲ್ಲ ಸರ್. ಆ ಪ್ರೋಗ್ರಾಮ್ ನಡೆಯಬೇಕಂದ್ರೆ ಪ್ರಭಾ ಮೇಡಮ್ ಬರ್ತಾರೆ, ಡಿ ಸಿ ಬರ್ತಾರೆ, ಎಸ್ ಪಿ ಮೇಡಮ್ ಬರ್ತಾರೆ, ಅಲ್ಲೆಲ್ಲ ಬಂದು ಪ್ರೋಗ್ರಾಮ್ನ ಉದ್ಘಾಟನೆ ಮಾಡಿ ಇದು ಮಾಡ್ತಾರೆ. ಯಾಕೆಂದ್ರೆ ಆ ಪ್ರೋಗ್ರಾಮ್ ನಡಿಬೇಕು, ಅದೆಲ್ಲ ಚೆನ್ನಾಗಿ ಆಗಬೇಕು ಅಂದರೆ ನಮ್ಮ ಹತ್ರ ಕ್ವಾಲಿಟಿ ಐಟಮ್ ರೆಡಿ ಇದ್ದರೆ ಸಾಕು. ನಿಮ್ಮ ಮೊನ್ನೆ ಫೋನ್ ಮಾಡಿ ತಾಲೂಕ್ ಪಂಚಾಯತಿಗೆಲ್ಲ ಇದು ಮಾಡಿಬಿಟ್ಟು ಹೇಳಿದ್ರಂತೆ, ಈ ಪ್ರಾಡಕ್ಟ್ ನಮಗೆ ಒಂದು ಐದು ಲಕ್ಷ ರೂಪಾಯಿ ಪ್ರಾಡಕ್ಟ್ ಬೇಕು ನಮಗೆ, ಐದು ಲಕ್ಷ ರೂಪಾಯಿ ಪ್ರಾಡಕ್ಟ್ ಬೇಕು, ಅಮೌಂಟ್ ಈಗಲೇ ನಾವು ಚೆಕ್ ಕೊಡ್ತೀವಿ, ಐಟಮ್ ಇದು ಮಾಡ್ಕೊಂಡು ನಮಗೆ ಫೋನ್ ಮಾಡಿ ಕೇಳಿದ್ರು.
ಐದು ಲಕ್ಷ ರೂಪಾಯಿ. ಹ್ಮ್.
ಇಲ್ಲ ಸರ್, ಎಲ್ಲಿ ಸರ್ ಸಡನ್ಲಿ ಎಲ್ಲಿ ರೆಡಿ ಆಗುತ್ತೆ ಸರ್ ಅವೆಲ್ಲ, ನೀವು ಮುಂಚಿತವಾಗಿ ಹೇಳಿದ್ರೆ ನಾವು ವರ್ಷಕ್ಕಿಂತ ಮುಂಚಿತವಾಗಿ ನಮ್ಗೆ ಹೇಳಿದ್ರೆ ನಾವು ರೆಡಿ ಮಾಡ್ಕೊಂತೀವಿ, ಸಡನ್ಲಿ ರೆಡಿ ಆಗಲ್ಲ ಸರ್ ಐಟಮ್ ಅಂತ ಎಲ್ಲರ ಥರ
ಅಂದ್ರೆ ಟೈಮ್ ತಗೊಳುತ್ತಾ ತುಂಬಾ ಇದು ರೆಡಿ ಮಾಡಕ್ಕೆ?
ತುಂಬ ಟೈಮ್ ತಗೊಳ್ಳಿ ಸರ್. ಯಾಕೆಂದ್ರೆ ಅವ್ರು ಒನ್ ಡಿಸೈನ್ ಕೇಳಿಲ್ಲ ಅವರು, ಹೆಚ್ಚು ನೂರು ಒಂದೊಂದು ಪೀಸು ನೂರು ನೂರು ಇನ್ನಿನ್ನೂರು ಪೀಸ್ ಕೇಳಿದ್ರು ಡಿಸೈನ್.
ಓಹೋ. ಹ್ಮ್ ಹ್ಮ್.
ಜಿಲ್ಲಾ ಪಂಚಾಯತಿಯಿಂದ ಚೆಕ್ ಕೊಡ್ತೀನಿ ಐದು ಲಕ್ಷ ರೂಪಾಯಿದ್ದು, ನಮಗೆಲ್ಲ ಐಟಮ್ ರೆಡಿ ಮಾಡಿಕೊಟ್ಬಿಡಿ, ಎಲ್ಲ ಐದು ಸಾವಿರ ಎಲ್ಲ ಎಲ್ಲ ಥರದ ಐಟಮ್ಸ್ ಏನು ಒಂದು ಐದು ಸಾವಿರ ಪೀಸಸ್ ಬೇಕು ಅಂತ ಕೇಳಿದ್ರು. ಅದಕ್ಕೆ ಫೋನ್ ಮಾಡಿ ಎಲ್ಲ ಕೇಳಿದ್ರು, ಇಲ್ಲ ಸರ್ ಎಲ್ಲಿ ಸಿಗುತ್ತೆ ಸರ್, ನಾನು ಹಂಗೆ ನಮ್ಮ ಇನ್ನೊಂದು ಹೇಳಿದ್ರು, ನಿಮ್ಮ ಸ್ನೇಹಿತರುಗಳು ಇರ್ತಾರಲ್ಲ ಹಂಗೆ ಹಿಂಗೆ ಅಂತ ಹೇಳಿ. ಸರ್ ಕರ್ನಾಟಕದಲ್ಲಿ ಒಂದು ನಾಲ್ಕರಿಂದ ಐದು ಜನ ಅಷ್ಟೇ ಈ ಥರ ಕೆಲಸ ಮಾಡೋದಿದ್ದಾರೆ. ಮೊದಲೆಲ್ಲ ಇದ್ರು ಸರ್ ನಾಲ್ಕರಿಂದ ಐದು ಜನ ಅಷ್ಟೇ ಮೊದ್ಲಿದ್ರು ಸರ್.
ಅಷ್ಟೇ?
ಒನ್ ಟೈಮಲ್ಲಿ ಇದ್ರು ಇಪ್ಪತ್ತರಿಂದ ಮೂವತ್ತು ಜನ ಇದ್ರು ಸರ್ ಈ ಥರ ಕೆಲಸ ಮಾಡೋದು.
ಹ್ಮ್ ಹ್ಮ್.
ಬೆಂಗಳೂರಲ್ಲಿ, ಮಂಗಳೂರಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಇದ್ರು ಸರ್ ಕೆಲಸ ಮಾಡೋದು. ಈ ಕೆಲಸ ಬರ್ತಾ ಬರ್ತಾ ಕಷ್ಟ ಆದಂಗೆ ಆದಂಗೆ ತುಂಬಾ ಸಮಸ್ಯೆಗಳು ಬಂದ್ ಬಂದ ಬಂದ್ ಬಂದಾಗೆ ಮನೆಗಳಲ್ಲೂ ಈ ಥರ ಸಮಸ್ಯೆಗಳು ಯಾರಾದಾಗ ಏನಂತಾರ, ಈ ಕೆಲಸ ಬಿಟ್ಬಿಡು ಅಂತ ಮನೆಯವರೇ ಇದು ಪ್ರೆಜರ್ ಆಗ್ತಾರೆ, ಕೆಲಸ ಬಿಟ್ಬಿಡು, ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡು ಅಂತ ಅವರೇ. ಯಾಕೆ ಇನ್ಕಮ್ ಕಡಿಮೆ ಆದಾಗ ಸಮಸ್ಯೆಗಳು ಜಾಸ್ತಿ ಆದಾಗ ಈ ಕೆಲಸ ಬಿಟ್ಬಿಡು ಅಂತ ಮನೆಯವರೇ ಒತ್ತಾಯ ತರ್ತಾರೆ. ಅವಾಗ ದೊಡ್ಡ ದೊಡ್ಡ ನನಗಿಂತ ದೊಡ್ಡ ದೊಡ್ಡ ಕೆಲಸ ಮಾಡೋಂತಾರೆ ಸರ್, ಹೆಂಗೆ ಕೆಲಸ ಮಾಡ್ತಿದ್ರು ಸರ್ ಅವರೆಲ್ಲ. ಮನೆಯಲ್ಲೇ ಫ್ಯಾಮಿಲಿ ಒತ್ತಡಕ್ಕೆ ಇನ್ಕಮಿಂಗ್ ಇಲ್ಲ, ಕಡಿಮೆ ಆಗೋದು ಇನ್ಕಮಿಂಗು. ಆ ಮನೆ ಮನಸ್ಸು ನಾನೆಲ್ಲ ಕೇಳಿದಾಗೆಲ್ಲ ಕೆಲವರನ್ನ ಕೇಳ್ತಿದ್ದೆ, ಸೀನಿಯರ್ ಮೋಸ್ಟ್ ಯಾಕೆ ಸರ್ ಕೆಲಸ ಬಿಟ್ರಿ ಸರ್ ಯಾಕೆ ಅಂತ. ಇಲ್ಲ ಇನ್ಕಮಿಂಗ್ ಕಡಿಮೆ ಆಯಿತು, ಮನೇಲಿ ಪ್ರೆಜರ್ ಐತಿ, ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡು ಅಂತ ಎಲ್ಲ ಕೆಲ ಈ ಥರ ಪ್ರೆಜರ್ ಆದ ನಾವು ಕೆಲಸ ಬಿಟ್ಕೊಟ್ವಿ ಅಂತ ಹೇಳಿದ್ರು. ಹಂಗಾಗಿ ಎಷ್ಟೋ ಜನ ಕೆಲಸ ಕಲ್ತಾರೆ ಬಿಟ್ಟಿದ್ದಾರೆ. ಆದರೆ ಸರ್ ನಮಗೂ ಬಿಡುವಂಥ ಸಮಸ್ಯೆಗಳು ಬಂದಿದ್ದಾವೆ. ಆದರೂ ಕೂಡ ನಾವು ಇದ್ರೂ ಇದೇ ಕೆಲಸ, ಹೋದ್ರೂ ಇದೇ ಕೆಲಸ ಅಂತ ಮಾಡ್ತಾ ಇದ್ದೀವಿ. ಕೆಲವರು ನಮ್ಮೂರಲ್ಲಿ ಕೇಳಿದ್ದಾರೆ, ಈ ಕೆಲಸ ಲಾಭ ಇಲ್ಲ, ಈ ಕೆಲಸ ನೀನು ಏನು ಸಂಪಾದನೆ ಮಾಡಿಲ್ಲ, ಈ ಕೆಲಸ ಯಾಕೆ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರು. ಅದಕ್ಕೆ ಒಂದೇ ಮಾತು ಹೇಳಿದೆ, ನಾನು ಹಾಳಾದ್ರೂ ಒಂದೇ ಕೆಲಸ, ಉದ್ಧಾರ ಆದ್ರೂ ಒಂದೇ ಕೆಲಸ. ಹಾಳಾದ್ರೆ ಇದೇ ಕೆಲಸದಲ್ಲೇ ಹಾಳಾಗ್ತೀನಿ ನಾನು, ಉದ್ಧಾರ ಆದ್ರೆ ಇದೇ ಕೆಲಸದಲ್ಲಿ ಉದ್ಧಾರ ಆಗ್ತೀನಿ. ಈಗ ನಾನು ಉದ್ಧಾರ ಆಗಿದ್ದೀನಿ ಅಂತಲೇ ಹೆಚ್ಚಿಗೆ ಹೇಳ್ಕೊಳಕ್ ಹೋಗಲ್ಲ, ಹಾಳಾಗಿದ್ದೀನಿ ಅಂತ ಹೆಚ್ಚಿಗೆ ಹೇಳ್ಕೊಳಕ್ಕಾಗಲ್ಲ. ಬ್ಯಾಲೆನ್ಸ್ ಆಗಿದೆ ಇದು, ಬ್ಯಾಲೆನ್ಸ್ ಆಗಿ ನಡೀತಾ ಇದೆ. ಮೂರು ಹೊತ್ತು ಊಟ, ಕಣ್ತುಂಬ ನಿದ್ದೆ, ಓಡೋಕ್ಕೆ ಗಾಡಿ ಇದೆ, ಎಲ್ಲದು ಒಬ್ಬ ಮನುಷ್ಯನಿಗೆ ಏನು ಬೇಕಾದ್ರೂ ಕೊಟ್ಟಿದೆ. ಈಗ ನಾಳೆ ಮದುವೆ ಆದ್ಮೇಲೆ ಹೆಂಡತಿ ಬಂದ್ಮೇಲೆ ಇದೇ ಥರ ಇರುತ್ತಾ ಅಂತ ಕೇಳ್ತಾರೆ. ಹೆಂಡತಿ ಬಂದ್ಮೇಲೆ ಸರ್ ಅವರಿಗೂ ಒಂದು ಕೆಲಸ ಕೊಡ್ತೀವಿ, ನಮ್ಮ ಜೊತೆಗೆ ಅವರು ಸಪೋರ್ಟ್ ಮಾಡ್ತಾರೆ, ಅವ್ರಿಗೂ ಇದು ಅವರು ಸಪೋರ್ಟ್ ಮಾಡಿದಾಗ ಈ ಕೆಲಸ ಅವ್ರಿಗೂ ಇನ್ಕಮಿಂಗ್ ಮಾಡ್ಕೊಡ್ತೀವಿ.
ಈಗ ಆಯ್ತಣ್ಣ, ಈಗ ಒಂದು ಕೊನೆ ಮಾತು, ಕಿವಿ ಮಾತು ಜನಗಳಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಣ್ಣ?
ಹ್ಮ್ ಹ್ಮ್
ಈ ವೃತ್ತಿ ಬಗ್ಗೆ ಏನ್ ಹೇಳ್ತೀರಾ?
ಈ ವೃತ್ತಿ ಬಗ್ಗೆ ಏನು ಹೇಳ್ತೀವಿ ಅಂದ್ರೆ, ಜನಗಳು ಕೆಲವರು ಮಾಡ್ತಿ ಈ ಥರ ಕೆಲಸ ಮಾಡೋಂಥವ್ರು ಬರ್ತಾರೆ, ಅವರಿಗೆ ಮಾನಸಿಕವಾಗಿ ಏನು ಈ ಕೆಲಸದ ಬಗ್ಗೆ ಇದು ಮಾಡಬೇಡಿ. ಯಾಕಂದ್ರೆ ಈ ಥರ ಕೆಲಸ ಮಾಡಿದ್ರೆ ನಿಮಗೆ ಇಷ್ಟ ಇಲ್ಲ ಅಂತ ಅಂದ್ರೆ ಬೇರೆಯವ್ರಿಗೆ ಇಷ್ಟ ಇರುತ್ತೆ, ನಿಮಗೆ ಇಷ್ಟ ಇಲ್ಲ ಅಂತಂದ್ರೆ ಬೇರೆಯವ್ರಿಗೆ ಇಷ್ಟ ಇದ್ದೇ ಇರುತ್ತೆ ಕೆಲಸ. ಹಂಗಾಗಿ ನಿಮಗೆ ಇಷ್ಟ ಇಲ್ಲ ಅಂತಂದ್ರೆ ನನಗೆ ಇಷ್ಟ ಇಲ್ಲಪ್ಪ, ಬೇರೆಯವ್ರಿಗೆ ಇಷ್ಟ ಇರುತ್ತೆ, ಅವ್ರಿಗೆ ಇದು ಮಾಡು ಅಂತ ಹೇಳೋಗ್ಬಿಡಿ. ಅದನ್ನ ಬಿಟ್ಬಿಟ್ಟು ಈ ಥರ ಎಲ್ಲ ಕೆಲಸ ಮಾಡೋರಿಗೆ ಏನೋ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ನೀವು ಸಪೋರ್ಟ್ ಮಾಡಿ, ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇದೆಯಪ್ಪ, ಏನೋ ಒಂದು ಮಾಡು, ನಿನ್ಗೆ ಒಳ್ಳೇದಾಗ್ಲಿ ಅಂತಂದು ಹೇಳಿ ಅವ್ರಿಗೊಂದು ಖುಷಿ ಆಗುತ್ತೆ. ಆದ್ರೆ ಕೆಲಸ ಮಾಡ್ತಿರೋರಿಗೆ ಈಗ ಸರ್, ಈ ಸ್ಟಾರ್ಟಿಂಗ್ ಕೆಲಸ ಮಾಡ್ತಿರೋರಿಗೆ ಏನೋ ಒಂದು ಸ್ವಲ್ಪ ಏ ಈ ಕೆಲಸ ಏನ್ ಮಾಡ್ತೀವಿ ಮಣ್ಣಿಂದ ಹಂಗೆ ಡಿಗ್ರಿ ಮಾಡ್ಬಿಟ್ರೆ ಕೆಲಸನೇ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಎಷ್ಟೋ ಜನ ಕೆಲಸ ಬಿಟ್ಬಿಟ್ಟಿದ್ದಾರೆ. ಅಂದ್ರೆ ನಾವಿಗೂ ಆ ಥರ ಆಗಿದೆ, ಆಗಿಲ್ಲ ಅಂತಲ್ಲ. ಅಂದ್ರೆ ನಾವು ಇದರಲ್ಲಿ ಇರುವಂತ ಆಸೆ, ಈ ಕೆಲಸ ಮಾಡ್ಬೇಕು ಅನ್ನೋ ಒಂದು ಹಂಬಲ, ಆ ಪ್ರೀತಿ, ಆ ಒಂದು ಸೆಂಟಿಮೆಂಟ್ ಇರೋದ್ರಿಂದ ಈ ಕೆಲಸ ನಮ್ಮನ್ನ ನಮ್ಮನ್ನ ಯಾರು ಏನು ಮಾಡೋಕ್ಕಾಗಿಲ್ಲ.
ಹ್ಮ್
ಈ ಕೆಲಸ ಎಷ್ಟೋ ಜನ ಹೇಳಿದ್ದಾರೆ, ಎಷ್ಟೋ ಜನ ನಮಗೆ ಕೆಲಸದಲ್ಲಿ ತುಂಬಾ ಇದಾಗಿದೆ, ಆದ್ರೆ ಕೆಲಸ ಬಿಡೋಕ್ಕಾಗ್ಲಿಲ್ಲ. ಯಾಕೆಂದ್ರೆ ನಮಗೆ ಈ ಪ್ರೀತಿ ಇತ್ತು ಈ ಕೆಲಸದಲ್ಲಿ. ಅಂದ್ರೆ ಈ ಕೆಲಸದಲ್ಲಿ ತುಂಬಾ ನೆಮ್ಮದಿ ಇದೆ ಸರ್. ಈ ಕೆಲಸದಲ್ಲಿ ತುಂಬಾ ನೆಮ್ಮದಿ.
ಹ್ಮ್
ಇಂಜಿನಿಯರ್ ಡಾಕ್ಟ್ರಿಗೂ ನೆಮ್ಮದಿ ಇರಕ್ಕೆ ಸಾಧ್ಯ ಇಲ್ಲ, ಅಷ್ಟು ನೆಮ್ಮದಿ ಈ ಕೆಲಸದಲ್ಲಿ ಇದೆ ಸರ್.
ಹ್ಮ್
ನೆಮ್ಮದಿ ಸರ್. ಮೂರು ಹೊತ್ತು ಹೊಟ್ಟೆ ತುಂಬ ಊಟ ಸೇರುತ್ತೆ, ರಾತ್ರಿ ಮಕ್ಕಂಬಿಟ್ರೆ ನೆಮ್ಮದಿ ನಿದ್ದೆ ಬರುತ್ತೆ. ಮತ್ತೆ ಈ ಕೆಲಸದಲ್ಲಿ ಸುಮ್ಮನೆ ಹೇಳಕ್ಕಾಗಲ್ಲ ಸರ್. ಯಾಕಂದ್ರೆ ಈ ಕೆಲಸ ಬಂದು ಮಾಡ್ಬಿಟ್ಟು ಅವರೇ ಹೇಳ್ಬೇಕು ಈಗ ಸರ್.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ನೀನೇನೋ ಹೇಳ್ತಾ ಇದೀಯ, ಬಿಲ್ಡಪ್ ಕೊಡ್ತಾ ಇದೀಯ ಅಂತ ಜನ ಹೇಳ್ತಾರೆ. ಬಿಲ್ಡಪ್ ಅಲ್ಲ ಸರ್, ಯಾರೇ ಬೇಕೇ ಈ ಕೆಲಸದ, ಈಗ ಸೈಂಟಿಸ್ಟ್ಗಳೇ ಬೇಕೆ ಈ ಕೆಲಸದಲ್ಲಿ ಬಂದು ಪರೀಕ್ಷೆ ಮಾಡಿ ಹೇಳ್ಬಿಡ್ಲಿ. ಖಂಡಿತವಾಗಿ ಈ ಕೆಲಸದಲ್ಲಿ ತುಂಬಾ ನೆಮ್ಮದಿ ಇದೆ ಸರ್.
ಈಗ ಯಾರಾದ್ರೂ ಈ ವಿಡಿಯೋ ನೋಡಿ ನನಗೊಂದು ನೂರು ಒಂದು ಇನ್ನೂರು ಪ್ರಣತಿಗಳು ಬೇಕು ಅಂದ್ರೆ ಅವ್ರಿಗೆ ಏನ್ ರೇಟಲ್ಲಿ ಕೊಡ್ತೀರಣ್ಣ?
ಹ್ಮ್ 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 ಹಾಂ
ಅಥವಾ ಅದಕ್ಕಿಂತ ಜಾಸ್ತಿ ಬೇಕು ಅನ್ನೋರಿಗೆ ಏನ್ ರೇಟಲ್ಲಿ ಕೊಡ್ತೀರಣ್ಣ?
ದೇ ಅಂದ್ರೆ ಸರ್, ಹಬ್ಬದ ಟೈಮಲ್ಲಿ ಕೇಳಿದ್ರೆ ನಮಗೆ ಕೊಡೋಕೆ ಕಷ್ಟ ಆಗಿರುತ್ತೆ, ಯಾಕಂದ್ರೆ ಬುಕ್ಕಿಂಗ್ ಆಗಿರ್ತೀವಿ ಮೊದಲೇನೆ. ನಾನು ಮುಂಚಿತವಾಗೆಲ್ಲ ಕೇಳಿದ್ರೆ ಅವ್ರಿಗೆ ಎಷ್ಟು ಬೇಕು ಎಲ್ಲ ಕೇಳ್ಬಿಟ್ಟು ಮಾಡ್ಕೊಡ್ತೀವಿ.
ನಾನು ಯಾವ ಥರ ಪ್ರೊಸೀಜರ್ ತಗೋಬೇಕಣ್ಣ? ಈ ಬರೀ ಕಾಲ್ ಮಾಡಿ ಹೇಳ್ಬಿಟ್ರೆ ಸಾಕಾ ಅಥವಾ ಮುಂಗಡೆ ಏನಾದ್ರು ಹಾಕ್ಬೇಕಾ?
ಹಾಂ, ಇಲ್ಲ ಇಲ್ಲ ಅಲ್ಲಲ್ಲ, ಹಂಗೆ ಕಾಲ್ ಮಾಡಿ ಹೇಳಿ ಕೆಲವರೆಲ್ಲ ಫೇಕ್ ಮಾಡ್ಬಿಟ್ರೆ ಫೇಕ್ ಆಗಲ್ಲ ಈ ಕೆಲಸದಲ್ಲಿ.
ಹಾ
ಫೇಕ್ ಆಗ್ಬಿಟ್ರೆ ದುಡ್ಡು ಹಾಕ್ಸ್ಕೊಂಡು ಕೆಲವರೆಲ್ಲ ಇದು ಮಾಡ್ಬಿಡ್ತಾರೆ, ಕೆಲವರೆಲ್ಲ ಮಾಡಿದ್ದಾರೆ, ಫೇಕ್ ಫೇಕ್ ಆಗಿದೆ ಕೆಲವೊಂದು.
ಹ್ಮ್
ಅವಾಗ ನೀವು ಏನು ಮಾಡಕೊಂಡ್ರೆ ಐಟಮ್ ನೀವು ಹೊರಗಡೆಯಿಂದ ಫೋ ಈಗ ಹತ್ರ ಇದ್ರೆ ನೀವು ಬಂದು ನೀವೇ ವಿಸಿಟ್ ಮಾಡಿ ಹೋಗಿ, ವಿಸಿಟ್ ಮಾಡಿ ಫೋನ್ ಪೇನೋ ಗೂಗಲ್ ಪೇನೋ ಮಾಡಿಬಿಟ್ಟು ನಾವು ಒಂದು ರೆಸಿಪ್ಟ್ ಕೊಡ್ತೀವಿ. ನೀವು ಹಾಕಿರೋ ರೆಸಿಪ್ಟ್ ತಗೊಂಡು ಹೋಗ್ಬೇಕು. ನಾವು ಇಷ್ಟು ಅಮೌಂಟ್ ಹಾಕಿರಿ, ಫೋನ್ ಪೇ ಹಾಕಿರಿ ಅಂತ ಒಂದು ರೆಸಿಪ್ಟ್ ಬರೆದ್ಬಿಟ್ಟು ಒಂದು ಶೀಲ್ ಗುದ್ಬಿಟ್ಟು ಕೊಡ್ತೀವಿ. ಗುದ್ದು ಕೊಟ್ಬಿಟ್ಟು ನಿಮ್ಗೆ ಸೇಫ್ಟಿ ಅದು. ನೀವು ಅಮೌಂಟ್ ಹಾಕಿರಕ್ಕೆ ನಾಳೆ ನಾನು ಅಮೌಂಟ್ ಕೊಡಲಿಲ್ಲ ನೀವು ಕಂಪ್ಲೇಂಟ್ ಮಾಡ್ಬೋದು ಸ್ಟೇಷನ್ಗೆ. ಹಂಗಾಗಿ ನೀವು ನಂತರ ಫಸ್ಟ್ ಫೋನ್ ಪೇ ಮಾಡಿಬಿಟ್ಟು ನೀವು ಇಲ್ಲಿ ಹತ್ರ ಇದ್ರೆ ಇಲ್ಲೇ ಬಂದು ಹೋಗ್ಬೋದು. ದೂರ ಇದ್ದಾರೆ ಏನು ಮಾಡ್ಬೇಕಪ್ಪ ಅಂತ ಅಂದರೆ ನಮ್ಮ ವರ್ಕ್ಶಾಪಿಂದು ನಿಮ್ಮ ಸರ್ಟಿಫಿಕೇಟ್ ಕಳಿಸಿ ಸರ್, ನಿಮ್ಮ ವರ್ಕ್ಶಾಪಿಂದ ಇದನ್ನು ಕಳಿಸಿ, ಅದೆಲ್ಲ ಕಳಿಸ್ಕೊಂಡು ತೊಗೊಂಡು ಅವ್ರು ಅಮೌಂಟ್ ಹಾಕ್ಬೇಕು ಸರ್.
ಈಗ ಅಕಸ್ಮಾತ್ ಇಲ್ಲ ನಂದು ಊರು ನಂದು ಹುಬ್ಳಿ, ಇಲ್ಲ ನಂದು ಗುಲ್ಬರ್ಗ, ಇಲ್ಲ ನಂದು ಬಿಜಾಪುರ, ಅಲ್ಲೇರು ಯಾರೋ ಫೋನ್ ಮಾಡಿ ನನಗೆ ಕೊರಿಯರ್ ಮಾಡಿ ಅಂದ್ರೆ ಮಾಡ್ತೀರಾ ಅಣ್ಣ?
ಹಾಂ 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 ಸರ್, ಕೊರಿಯರ್ ಮಾಡ್ತೀವಿ ಅಂದರೆ ಎಷ್ಟೊಂದು ಒಂದೊಂದು ಐದು ಪೀಸು ಹತ್ತು ಪೀಸು ಮಾಡ್ಬೋದು. ಅಂದ್ರೆ ಜಾಸ್ತಿ ಐಟಮ್ ಬೇಕು ಅಂದ್ರೆ ಕೊರಿಯರ್ ಮಾಡೋಕ್ಕಾಗಲ್ಲ, ಬಸ್ಸಿಗೆ ಕಳಿಸ್ಕೊಡ್ತೀವಿ.
ಬಸ್ಸಿಗೆ ಕಳ್ಸ್ಕೊಡ್ತೀನಿ.
ಬಸ್ಸಿಗೆ ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್
ನೀಟಾಗಿ ಆಪಲ್ ಬಾಕ್ಸ್ ತಂದು ಆಪಲ್ ಬಾಕ್ಸ್ನ ನೀಟಾಗೆಲ್ಲ ಬಬಲ್ ಶೀಟ್ ಹಾಕಿ ನೀಟಾಗಿ ಇಟ್ಬಿಟ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿ ನೀಟಾಗಿ ಕಟ್ಟಿಬಿಟ್ಟು ಅಲ್ಲ ಅವ್ರದ್ದು ಹೆಸರು ಗಿಸ್ರು ಎಲ್ಲ ಬರೆದು ಅವ್ರ ನಂಬರ್ ಹಾಕಿ ಎಲ್ಲ ಇದು ಮಾಡ್ಬಿಟ್ಟು ನೀಟಾಗಿ ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಫೋಟೋ ಹೊಡೆದು ಹಾಕ್ಕೊಡ್ತೀವಿ, ನೀಟಾಗಿ ಅವ್ರಿಗೆ ಹೋಗುತ್ತೆ.
ಓಕೆ.
ಗಾಡಿ ನಂಬರ್ ಎಲ್ಲ ಹಾಕಿರ್ತೀವಿ ನೀಟಾಗಿ.
ಓಕೆ, ತುಂಬ ಧನ್ಯವಾದ ಅಣ್ಣಯ್ಯ ನಿಮ್ಮ ಮಾಹಿತಿಗೆ. ನಿಮ್ಮ ನಂಬರು ಹಾಕಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾರಾದರೂ ನನಗೆ ಪರಿಣಿತಿಗಳು ಬೇಕು, ಇಲ್ಲ ನನಗೆ kumbarike ವೃತ್ತಿ ಕಲಿಯೋಕ್ಕೆ ಇಂಟ್ರೆಸ್ಟ್ ಐತೆ, ನನಗೂ ಕಲಿಸ್ಕೊಡ್ತೀರಾ, ಟ್ರೈನಿಂಗ್ ಮಾಡ್ಕೊಡ್ತೀರಾ, ಇಲ್ಲ ನಾನು ಮನೇಲೆ ಯಾವ ಥರ ಟ್ರೈ ಮಾಡ್ಬೋದು, ಆ ಥರನೂ ಇದ್ದರೆ ಅವರಿಗೆ ಒಂದು ಒಳ್ಳೆ ವೆಲ್ ಮಾಹಿತಿ ಕೊಟ್ಟು ಅವರಿಗೆ ಒಳ್ಳೆ ಒಂದು ಸಜೆಷನ್ ಕೊಡಿ ಅಂತ ಹೇಳ್ತಾ, ನಿಮ್ಮ ವೃತ್ತಿ ಹಿಂಗೆ ಮುಂದುವರಿತಾ ಇರಲಿ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ನೂರು ಇನ್ನೂರು ಆಗಲಿ, ಇನ್ನೂರು ನಾನ್ನೂರು ಆಗಲಿ, ಇದೇ ಥರ ನಿಮ್ಮ ವೃತ್ತಿನ ಕೊನೆವರೆಗೂ ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ನಮ್ಮ ನಂದಿ ಟಿವಿ ಕಡೆಯಿಂದ ಕಳಕಳಿ ಮನವಿ ಅಣ್ಣಯ್ಯ ತಮಗೆ.
ಹಾಂ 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 ಸರಿ ಸರ್ ಸರಿ ಹಾಂ. ಅಂದರೆ ಇನ್ನೊಂದು ಏನಾರು ಹೇಳ
ಹೇಳಿ ಅಣ್ಣ.
ಅಂದರೆ ಅವರು ಅಲ್ಲಿ ಅವ್ರು ಅಲ್ಲಿ ಇದ್ದು ಇದು ಮಾಡೋದಲ್ಲ, ಒಂದಿನ ನನ್ನ ಹತ್ರ ಬಂದು ಹೋದ್ರೆ ಅವರು ನೋಡ್ಬೋದು ಐಟಮ್, ಅವ್ರು ಇಷ್ಟ ಆದ್ರೆ ತಗೊಂಡು ಹೋಗ್ಬೋದು. ಮತ್ತು ನಾನು ಇನ್ನೊಂದು ಹೇಳ್ತಿರೋದು ಏನಪ್ಪ ಅಂದರೆ, ಅವ್ರು ಕ ಇದು ಕಲೀಲೇಬೇಕು ಅಂತ ಇಲ್ಲ, ಇದು ಮಾರ್ಕೆಟಿಂಗು ಮಾಡ್ಬೋದು.
ಹ್ಮ್
ಮಾರ್ಕೆಟಿಂಗಿಂದ ನಾನು ಇದು ಭಾರಿ ಈಸಿಯಾಗಿ ಹೇಳ್ತೀನಿ. ಅವ್ರ ಸುತ್ತಮುತ್ತನೇ ನಮ್ಮ ಹತ್ರ ಪ್ರಾಡಕ್ಟ್ ತಗೊಂಡ್ಬಿಟ್ಟು ಹೋಲ್ಸೇಲ್ ರೇಟಲ್ಲಿ ಹಾಕೊಡ್ತೀವಿ. ಪ್ರಾಡಕ್ಟ್ ತಗೊಂಡ್ಬಿಟ್ಟು ಅವ್ರ ಸುತ್ತಮುತ್ತ ಅಲ್ಲೇ ಸೇಲ್ ಮಾಡ್ಬೋದು. ಮತ್ತೊಂದು ಇನ್ನೊಂದು ಸೇಲ್ ಆಗಲಿಲ್ಲ ಅಂದ್ರೆ ಏನು ಅಂತ ಕೇಳ್ತಾರೆ. ಸೇಲ್ ಆಗಲಿಲ್ಲ ಅಂದ್ರೆ ಏನು ಮಾಡ್ತಾರೆ? ಸೇಲ್ ಆಗಲಿಲ್ಲ ಅಂದ್ರೆ ರಿಟರ್ನ್ ತಂದು ಕೊಡಿ, ನಿಮ್ಗೆ ರಿಟರ್ನ್ ವಾಪಸ್ ಕೊಡ್ತೀವಿ, ದುಡ್ಡು ಬಿಲ್ ಹಾಕೊಟ್ಟಿರ್ತೀವಿ.
ಹ್ಮ್
ಮೊದಲೇ ಹೇಳ್ತೀವಿ, ಐಟಮ್ ನೀವು ತೊಗೊಂಡ್ಮೇಲೂ ಸೇಲ್ ಆಗಲಿಲ್ಲ ಮಾಡೋಕ್ಕಾಗಲಿಲ್ಲ ಅಂತ ಅಂದ್ರೆ ರಿಟರ್ನ್ ಕೊಡಿ, ನಾನು ನಿಮಗೆ ಅಮೌಂಟ್ ವಾಪಸ್ ಕೊಡ್ತೀನಿ. ಮತ್ತು ನಮ್ಮ ಹತ್ರ ಐಟಮ್ ತಗೊಂಡು ಹೋದ್ಮೇಲೆ ನೀವು ಮಾರ್ಕೆಟಿಂಗ್ ಮಾಡೋ ವ್ಯವಸ್ಥೆನೂ ನಾವೇ ಮಾಡ್ತೀವಿ.
ಹ್ಮ್. ಹಾ, ಈಗ ಓಕೆ ಓಕೆ. ಈಗ ಹೌದಣ್ಣ, ಈಗ ನಾನ್ ಈಗ ನಮ್ದು ಈಗ ದೀಪಾವಳಿ ಬಂತು, ಈಗ ನಾನ್ ನಿಮ್ಮ ಹತ್ರ ಅಣ್ಣ ನಾನು ಒಂದು ಹೋಲ್ಸೇಲ್ ತರ ನಾನು ಸೇಲ್ ಮಾಡ್ಕೊಂತೀನಿ, ನನಗೊಂದ್ ಸಾವಿರನೋ ಎರಡ್ ಸಾವಿರನೋ ಕೊಡಿ, ಅಕಸ್ಮಾತ್ ನನಗೆ ಅದ್ರಾಗ ಉಳ್ದ್ಬಿಟ್ವು, ಅವಾಗ ನಾನು ಏನ್ ಮಾಡ್ಬೇಕಣ್ಣ?
ಹಾಂ ಹ್ಞೂ ಹಾಂ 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 ಉಳಿದು ಬಿಟ್ರೆ ಅದು ಎಷ್ಟು ದಿನ ಇಟ್ಟರು ಹಾಳಾಗಲ್ಲ, ಎಲ್ಲೂ ರೆಸ್ಟ್ ಹಿಡಿಯಲ್ಲ, ಏನಾಗಲ್ಲ, ಇಟ್ಕೊಳ್ರಿ ಅಂತ ಹೇಳ್ತೀವಿ.
ಹಾ,
ಇಲ್ಲ ಸರ್ ನಾವು ಅಮೌಂಟಿಂದ ಇದಾಗೈತೆ ರಿಟರ್ನ್ ತಗೊಂಬಿಡಿ ಅಂತ ಅಂದಾಗ ಕೊಡಿ ಸರ್, ನಿಮಗೆ ಅಮೌಂಟ್ ರಿಟರ್ನ್ ನಿಮಗೆ ರಿಫಂಡ್ ಮಾಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ರಿಫಂಡ್ ಮಾಡಿ ಮಾರ್ಕೊಟ್ಟು ಮಾ ಅದು ಯಾವ ರೀತಿ ಮಾರಾಟ ಮಾಡಬೇಕು ಅಂತ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಓ ನಿಮ್ ಕಡೆಯಿಂದ ಮಾರಾಟಕ್ಕೂ ವ್ಯವಸ್ಥೆ ಮಾಡ್ಕೊಡ್ತೀರಣ್ಣ? ಹ್ಮ್
ಯಾಕೆಂದ್ರೆ ಸರ್ ಈಗ ಆನ್ಲೈನಲ್ಲಿ ನೀವು ಒಂದು ದೀಪ, ಇದರಲ್ಲಿ ಯಾವುದೇ ದೀಪ ಇರ್ಬೋದು, ಒಂದು ದೀಪನ ಹೆಚ್ಚು ಕಮ್ಮಿ ಐನೂರು ರೂಪಾಯಿ ಆರುನೂರು ರೂಪಾಯಿ ಎಲ್ಲ ಇರುತ್ತೆ ಒಂದು ದೀಪ. ಆದರೆ ನಮ್ಮ ಬಳಿಯಲ್ಲಿ ಇರೋದು ನಿಮ್ಗೆ ಹೋಲ್ಸೇಲ್ ರೇಟು ಹೆಚ್ಚು ಕಮ್ಮಿ ಒಂದು ಐನೂರು ರೂಪಾಯಿ ದೀಪ ಇತ್ತು ಅಂದ್ರೆ ಹೋಲ್ಸೇಲ್ ರೇಟ್ ಇನ್ನೂರೈವತ್ತು ರೂಪಾಯಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನೀವು ಆನ್ಲೈನ್ ಅವರಿಗೆ ನೀವು ಐಟಮ್ ತಗೊಂಡು ಹೋದ್ಮೇಲೆ ಕೂಡ ಆ ಯಾರು ಐಟಮ್ ಕೇಳಿದ್ರೆ ರೇಟ್ ಜಾಸ್ತಿ ಆಯ್ತು ಅಂದ್ರೆ ಆನ್ಲೈನ್ ನೋಡಿ ಸರ್ ಅಂತ ಹೇಳ್ಬೋದು.
ಹ್ಮ್
ನೇರವಾಗಿ ಅಮೆಜಾನಲ್ಲೂ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಓಕೆ.
ಹಂಗಾಗಿ ಮಾರ್ಕೆಟಿಂಗ್ ಮಾಡಿದ್ರೆ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಯಾರು ರಿಟರ್ನ್ ಕೊಡೋಂಥ ಪರಿಸ್ಥಿತಿನೂ ಬರಲ್ಲ. ಯಾಕೆಂದ್ರೆ ಆನ್ಲೈನ್ ನೋಡಿ ಸರ್, ಆನ್ಲೈನ್ಗಿಂತ ಕಡಿಮೆ ಇರುತ್ತಲ್ಲ, ಆನ್ಲೈನ್ಗಿಂತ ಅರ್ಧಕ್ಕರ್ಧ ಕಡಿಮೆ ಇರುತ್ತೆ.
ಹೌದಾ? ಹ್ಮ್
ಆ ಕಣ್ಣು ಮುಚ್ಕೊಂಡು ತಗೊಬೋದು. ಮತ್ತು ಇದನ್ನ ಸುತ್ತಮುತ್ತ ಇರೋಂಥವ್ರು ಖಂಡಿತವಾಗ ಸ್ವ ಅವರಿಗೆ ಸ್ವಲ್ಪನೇ ಒಂದು ಒಂದು ಸಾವಿರ ಎರಡು ಸಾವಿರದಿಂದ ತರ್ಸ್ಕೊಂಡು ಐಟಮ್ ತರ್ಸ್ಕೊಂಡು ಇದು ಮಾಡ್ಕೊಂತ ಮಾರ್ಕೆಟಿಂಗ್ ಮಾಡ್ಕೊಂತ ಅವರು ಬೇರೆ ರೀತಿ ಕೆಲಸದ ಜೊತೆಗೆ ಇದು ಮಾಡ್ಕೊಂತ ಹೋಗ್ಬೋದು. ಒಬ್ರು ಇಲ್ಲೇ ಬಳ್ಳಾರಿ ಹತ್ರ ಒಂದು ಊರು, ಒಬ್ರು L I C agent madam ಅವರು, ಲೇಡೀಸು, ಅವ್ರದ್ದು ಇಷ್ಟಪಟ್ಬಿಟ್ಟು ಇದನ್ನ ಇದು ಮಾಡ್ಬಿಟ್ಟು ಅವ್ರು ತರ್ಸ್ಕೊಂತಾರೆ. ವರ್ಷ ವರ್ಷ ತರ್ಸ್ಕೊಂಬಿಟ್ಟು ಇಷ್ಟು ಐಟಮ್ ಅಂತ ತರ್ಸ್ಕೊಂಬಿಟ್ಟು ಅವ್ರು ಸೇಲ್ ಮಾಡ್ತಾರೆ.
ಹ್ಮ್
ವರ್ಷ ವರ್ಷ ಇಷ್ಟಿಷ್ಟು ಐಟಮ್ ಅಂತ ವರ್ಷ ಐದು ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಂದು ಐದು ಸಾವಿರದಿಂದ ಶುರು ಮಾಡಿ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ತಗೊಂಡು ಐಟಮ್ ತರ್ಸ್ಕೊಂಡು ತರ್ಸ್ಕೊಂಡು ಅವ್ರು ಎಲ್ ಐ ಸಿ ಜೊತೆಗೆ ಇದನ್ನು ಸೇಲ್ ಮಾಡ್ತಾರೆ.
ಹ್ಮ್
ಕೆಲವೊಂದು ಟೈಮೆಲ್ಲ ಅವರು ನಮಗೆ ಐವತ್ತು ಸಾವಿರ ಕಳಿಸಿ ಒಂದು ಲಕ್ಷದ ಕಳಿಸಿ ಅಂತಲೇ ಕೇಳಿದ್ದಾರೆ.
ಹ್ಮ್
ಆ ಟೈಮಲ್ಲಿ ಕಳ್ಸೋಕ್ಕಾಗಿಲ್ಲ.
ಯಾರು ಬೇಕಿದ್ರು ಮಾಡ್ಬೋದು ಸರ್ ಇದನ್ನ ಮಾರ್ಕೆಟಿಂಗು. ಇದು ಕೆಲಸ ಕಲೀಲೇಬೇಕು ಅಂತಿಲ್ಲ, ಮಾರ್ಕೆಟಿಂಗ್ ಕ್ಷೇತ್ರನೂ ಇದು ಮಾಡ್ಬೋದು. ಮಾರ್ಕೆಟಿಂಗ್ ಯಾರು ಬೇಕಾದ್ರೂ ಮಾಡ್ಬೋದು.
ಹ್ಮ್.
ಯಾಕೆಂದ್ರೆ ಇದು ಉಳಿಯಲ್ಲ, ಕೊಳಿಯಲ್ಲ, ರೆಸ್ಟ್ ಹಿಡಿಯಲ್ಲ, ಇದು ಹಾಳಾಗಂತ ವಸ್ತು ಅಲ್ಲ.
ಹೌದು.
ಪ್ಯಾಕಿಂಗ್ ಮಾಡಿ ಕಳ್ಸಿರ್ತೀವಿ, ನೀವು ಎಷ್ಟು ಬೇಕಾದ್ರೆ ಸೇಲ್ ಮಾಡಿ ಉಳಿದ ಹಂಗೆ ಇಡಿ, ಒಂದು ಮುಂದಿನ ವರ್ಷಕ್ಕೆ ಬರುತ್ತೆ. ಒಂದ್ಸಲಿ ಕಲರಿಂಗ್ ಮಾಡಿದ್ಮೇಲೆ ಬಣ್ಣಕ್ಕೆ ಐದು ವರ್ಷ ಲೈಫ್ ಇರುತ್ತೆ. ಆದರೆ ಮಣ್ಣಿಗೆ ಮಾಡಿದ್ಮೇಲೆ ಅದು ಹತ್ತು ವರ್ಷ ಲೈಫ್ ಆಗುತ್ತೆ, ಕಳ್ಕೊಳಲ್ಲ ಬಣ್ಣ.
ಹ್ಮ್. ಹೌದು.